ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijay films, Vijay Gautam Hegde YouTube channel. ಮತ್ತೊಮ್ಮೆ ನಮ್ಮ channel ಗೆ ಸ್ವಾಗತ. ಸಣ್ಣದಾಗಿ ಒಂದು ಸೆಟಪ್ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಅಂದ್ರೆ ತುಂಬಾ ಸಣ್ಣ ಸೆಟಪ್ಪು. ದಿನ ಹೋದಂಗೆ ಒಂದು ಒಳ್ಳೆ ಸೆಟಪ್ ಮಾಡೋಣ ನಿಮ್ಮೆಲ್ಲರ ಆಶೀರ್ವಾದದ ಮೂಲಕ. ನೀವೆಲ್ಲರೂ ಕೂಡ ನಮ್ಮ channel ನ ಸಬ್ಸ್ಕ್ರೈಬ್ ಮಾಡಿ, ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದರೆ ಇನ್ನು ತುಂಬ ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡ್ಬೋದು. ಸೊ ಇವತ್ತಿನ ಟಾಪಿಕ್ ಏನು ಅಂತ ನೀವು ತಮ್ನೇಲಲ್ಲೇ ನೋಡಿರ್ತೀರಾ. ಯೂಟ್ಯೂಬರ್ಸು ಅಂತಿಂದ ಯೂಟ್ಯೂಬರ್ಸ್ ಅಲ್ಲ, ಪೊಲಿಟಿಷಿಯನ್ಸ್ ಅವರು Youtube channel ಅನ್ನ ಹ್ಯಾಂಡ್ಲ್ ಮಾಡ್ತಾರೆ. ಅವ್ರಿಗೂ ಒಂದು Youtube channel ಇದೆ ಅಂತ ಹೇಳಿದ್ರೆ ನೀವು ಶಾಕ್ ಆಗೇ ಬಿಡ್ತೀರಾ. ಹೌದು, ಇವತ್ತು ನಾವು ಆ, ನಮ್ಮ ಕರ್ನಾಟಕದ ಮತ್ತು ನಮ್ಮ ನ್ಯಾಷನಲ್ ಲೆವೆಲ್ ಅಲ್ಲಿ ಇರುವಂತಹ politician ಗಳ Youtube channel ಗಳ ಬಗ್ಗೆ ಮತ್ತೆ ಅವ್ರು ಯಾತಕ್ಕೋಸ್ಕರ Youtube channel ಅನ್ನ ಯೂಸ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾವೊಂದು ಈ ವಿಡಿಯೋದಲ್ಲಿ ತಿಳ್ಕೊಳಿಕ್ಕಿದ್ದೇವೆ. ಬನ್ನಿ, video ನ ಶುರು ಮಾಡೋಣ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಿ ಎಂ ಸಿದ್ದರಾಮಯ್ಯ ಅವರು Youtube channel ಅನ್ನ ಹೊಂದಿದ್ದಾರೆ. ಅವ್ರ Youtube channel ಅಲ್ಲಿ ಅವರು ಎಲ್ಲಿಗೆ ಹೋಗ್ತಾರೆ, ಯಾವ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಅವ್ರ ಕಾರ್ಯಕ್ರಮದ ವಿಶೇಷತೆ ಏನು ಅಂತ ಹೇಳೋದನ್ನ ತಿಳಿಸೋದಕ್ಕೆ Youtube channel ಅನ್ನ ಹೊಂದಿದ್ದಾರೆ. ಅಂಡ್ ಅದು ಅವರ ಟೀಮ್ ಅದನ್ನ ಹ್ಯಾಂಡಲ್ ಮಾಡ್ತಿದೆ ಅನ್ನೋದು ಕೂಡ ಒಂದು ಸತ್ಯದ ಸಂಗತಿ. ಇನ್ನು ಬೇರೆ ಯಾರಪ್ಪ ಅಂತ ನೋಡೋದಾದ್ರೆ ಅವ್ರ ಪಕ್ಕದ ಕುರ್ಚಿಲೇ ಕೂತ್ಕೊಂಡಿರುವಂತಹ D K Shi. D K Shi ಅವರು ಕೂಡ ತಮ್ಮ Youtube channel ಅನ್ನ ಹೊಂದ್ಕೊಂಡಿದ್ದಾರೆ. ಇವರು ಕೂಡ ಸೇಮ್ ಟು ಸೇಮ್ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಹೇಗೆ ತಮ್ಮ ಕಾರ್ಯಕ್ರಮಗಳ ವಿಡಿಯೋಸ್ಗಳನ್ನ ಹಂಚ್ಕೊಳ್ತಾರೋ ಅದೇ ರೀತಿ ಇವರು ಕೂಡ ಹಂಚ್ಕೊಳ್ತಾರೆ. ಹಾಗೆ ಇವರ ಕೆಲವು ಬಿಸ್ನೆಸ್ಗಳಾಗಿರ್ಬೋದು ಅಥವಾ ಇವರ ಕೆಲವೊಂದು ಐಡಿಯಾಸ್ಗಳನ್ನ ಇವರು ಇವರ Youtube channel ಮೂಲಕ ಹಂಚ್ಕೊಳ್ತಾರೆ. ನೀವು ಕೂಡ ಈ channel ಅನ್ನ ನೋಡ್ಬೋದು, ಸ್ವಲ್ಪ ಇನ್ಫಾರ್ಮೇಶನ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಇನ್ನು ಮೂರನೇದಾಗಿ ಬೇರೆ ಯಾರು ಅಲ್ಲ ರೀ, ಮೋಟಿವೇಶನ್ ಅಂದ್ರೆ ಪ್ರದೀಪ್ ಈಶ್ವರ್ ಅಂತ ನಮಗೆ ನೆನಪಾಗ್ತಿದ್ರು. ಅಂತ ಒಂದು ಟೈಮ್ ಇತ್ತು, ಅಂತ ಒಂದು ಟ್ರೆಂಡ್ ಇತ್ತು. ಸೊ ಪ್ರದೀಪ್ ಈಶ್ವರ್ ಅವರ Youtube channel ಅಂತೂ ಸಖತ್ತಾಗಿದೆ. ನೀವು ಕೂಡ ಅವ್ರ channel ಅನ್ನ ನೋಡಿರ್ಬೋದು. ತುಂಬಾ ಮೋಟಿವೇಶನಲ್ ಸ್ಪೀಚ್ ಅನ್ನ ಅವರು ಅವರ Youtube channel ಅಲ್ಲಿ ಶೇರ್ ಮಾಡ್ತಿರ್ತಾರೆ. ಇನ್ನು ಪ್ರದೀಪ್ ಈಶ್ವರ್ ಅವ್ರ ಊರವರೇ ಕೆ ಸುಧಾಕರ್ ಅವರು ಕೂಡ Youtube channel ಅನ್ನ ಹೊಂದಿದ್ದಾರೆ. ಅವ್ರ Youtube channel ಅಲ್ಲೂ ಕೂಡ ಅವ್ರು ಎಲ್ಲಿಗೆಲ್ಲ ಹೋಗಿ ಬರ್ತಾರೆ, ಅವ್ರ ಮೋಟಿವ್ ಏನು, ಅವರ ವಿಷಯಗಳೇನು ಅಂತ ಹೇಳೋದನ್ನ ಅವರ Youtube channel ಅಲ್ಲಿ ಶೇರ್ ಮಾಡ್ತಾರೆ. ಅಂಡ್ ಅವರ ಸಂದರ್ಶನದ video ಗಳು ಕೂಡ ಅವರ Youtube channel ಅಲ್ಲಿ ಸಿಗತ್ತೆ, ನೀವು ನೋಡ್ಬೋದು. ಇದಿಷ್ಟು ನಮ್ಮ ಸುತ್ತಮುತ್ತಲಿರುವಂತಹ ರಾಜಕಾರಣಿಗಳದಾದ್ರೆ ಇನ್ನೊಂದ್ ಸ್ವಲ್ಪ ಲೆವೆಲ್ ಹೈಗೆ ಹೋಗೋಣ. ನ್ಯಾಷನಲ್ ಲೆವೆಲ್ ಅಲ್ಲಿ ಯಾರ್ದೆಲ್ಲ Youtube ಚಾನೆಲ್ಗಳಿದೆ ಅಂತ ಹೇಳೋದನ್ನ ನೋಡ್ಕೊಂಡು ಬರೋಣ. ನರೇಂದ್ರ ಮೋದಿ ಅವರು ಕೂಡ Youtube channel ಅನ್ನ ಹೊಂದ್ಕೊಂಡಿದ್ದಾರೆ. ಅಂಡ್ ಸಖತ್ತಾಗಿರುವಂತ Youtube channel, ಅಲ್ಲಿರುವಂತಹ ಕಂಟೆಂಟ್ಗಳಾಗಿರ್ಬೋದು, ಅದರಲ್ಲಿ ತಮ್ನೇಲ್ಸ್ ಗಳಾಗಿರ್ಬೋದು, ಅಂಡ್ ಅಪ್ಲೋಡ್ ಮಾಡೋ ರೀತಿ ಆಗಿರ್ಬೋದು, ಎಲ್ಲವೂ ಸೂಪರ್ ಆಗಿದೆ. ಸೊ ಇವರ Youtube channel ಅನ್ನ ನೀವು ನೋಡ್ತೀರಿ ಅಂತ ಆದ್ರೆ ವರ್ತ್, ನೀವಿಲ್ಲಿ ನೋಡ್ಬೋದು, ಒಂದೊಳ್ಳೆ ಕಂಟೆಂಟ್ ಸಿಗುತ್ತೆ. ಇನ್ನು ಎರಡನೇದಾಗಿ ರಾಹುಲ್ ಗಾಂಧಿ. ಇವ್ರಿಗೂ ಕೂಡ ತುಂಬಾ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅಂಡ್ ನೈನ್ ಮಿಲಿಯನ್ ಸಮಥಿಂಗ್ ಏನೋ ಸಬ್ಸ್ಕ್ರೈಬರ್ ಇದ್ದಂಗಿತ್ತು ನಾನು ನೋಡಿದಾಗ. ಸೊ ಇವರು ಕೂಡ ಒಂದ್ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಹಾಕ್ತಾರೆ, ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ. ನೀವು ಇವರ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ನಗು ಅಂತೂ ಬರೋದು ಖಂಡಿತ. ಇನ್ನೊಬ್ರು ಯಾರಪ್ಪ ಅಂತ ಹೇಳಿದ್ರೆ ಪ್ರಿಯಾಂಕಾ ಗಾಂಧಿ. ಇವರು ಕೂಡ ಸಖತ್ತಾಗಿರುವಂತಹ Youtube channel ನ ಹೊಂದಿದ್ದಾರೆ. ಇವರ Youtube ನ ಡಿ ಪಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಯುನೀಕ್ ಆಗಿದೆ, ನೀವು ನೋಡ್ಬೋದು ಇಲ್ಲಿ. ಅಂಡ್ ಇವರ Youtube channel ಕೂಡ ತುಂಬಾ ಚೆನ್ನಾಗಿದೆ. ಎಸ್, ಇನ್ನೊಬ್ರು ಇದ್ದಾರೆ, ಅವ್ರು ಯಾರು ಅಂತ ಕೇಳಿದ್ರೆ ಅರವಿಂದ್ ಕೇಜ್ರಿವಾಲ್. ಅವರು ಕೂಡ ತಮ್ಮ Youtube channel ನ ಹೊಂದ್ಕೊಂಡಿದ್ದಾರೆ. ಅವರು ಕೂಡ ಅವರ ಪಕ್ಷದ ವಿಡಿಯೋಗಳನ್ನ ಅದರಲ್ಲಿ ಶೇರ್ ಮಾಡ್ತಾರೆ.
ಇವರೆಲ್ಲರೂ ಕೂಡ ತುಂಬಾನೇ ಸಬ್ಸ್ಕ್ರೈಬರ್ಸ್ಗಳನ್ನ ಹೊಂದಿದ್ದಾರೆ. politician ಅಲ್ಲಿ ಕಾಸು ಮಾಡೋದು ಇದ್ದದ್ದೇ, ಬಟ್ Youtube ಅಲ್ಲೂ ಕಾಸು ಮಾಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ನೋಡ್ಬೇಕಾಗಿದ್ದೆ. ಸೊ ಇದು ಅಂತೂ ಇಂಟ್ರೆಸ್ಟಿಂಗ್ ಆಗಿರೋ ಸುದ್ದಿ. ಈ ಸುದ್ದಿನ ನೀವೆಲ್ಲೂ ಕೂಡ ನೋಡ್ಲಿಕ್ಕಿಲ್ಲ ಮೇ ಬಿ. ನಾನು ಕೂಡ ಎಲ್ಲಾದ್ರೂ ಈ ಸುದ್ದಿ ಇದೆಯಾ ಅಂತ ಸರ್ಚ್ ಮಾಡಿದಾಗ ಎಲ್ಲೂ ಸಿಕ್ಕಿರ್ಲಿಲ್ಲ. ನಿಮ್ಗೆಲ್ಲಾದ್ರೂ ಈ ಸುದ್ದಿ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇದೊಂದು ಸ್ವಲ್ಪ ಯುನೀಕ್ ಆಗಿರೋ ಸುದ್ದಿ. ಇಂತಹ ಯುನೀಕ್ ಆಗಿರೋ ಸುದ್ದಿಗಳನ್ನೇ ಹೊತ್ಕೊಂಡು ನಾನಂತೂ ಬರ್ತಾ ಇರ್ತೀನಿ. ನಮ್ಮ channel ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಮ್ಮೆ ಸಿಗೋಣ. Thank you.